ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಅನ್ನ ಹಾಕಿದವರನ್ನು ಜೀವ ಇರುವ ತನಕ ನೆನೆಯೋಣ. ಶ್ರೀ ಡಿ ದೇವರಾಜು ಅರಸು ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯ ಘಟಕ ಒಂದು ಮಂಡ್ಯ. ಸ್ನೇಹಿತರೆ, ಎರಡು ಸಾವಿರದ ಐದರಲ್ಲಿ ನಾನು ಮಂಡ್ಯ ಪಿ ಎಸ್ ಕಾಲೇಜಿಗೆ ಡಿ ಎಡ್ ಮಾಡಲು ಬಂದಾಗ ನನಗೆ ಸೀಟ್ ಸಿಕ್ಕಲಿಲ್ಲ. ಎಲ್ಲಿ ಹಾಸ್ಟೆಲ್ಗಳಲ್ಲಿ ಎರಡು ಕೂಡ ಮುಗಿದೋಗಿತ್ತು. ನಂತರ ಯಾರೋ ಪುಣ್ಯಾತ್ಮ ಇಲ್ಲಿ ವಾರ್ಡನ್ ಆಗಿದ್ದಂಥವರು ನನಗೆ ಊಟವನ್ನು ಕೊಟ್ಟು ಸಾಕಿದರು. ನೋಡಿ, ಇದೇ ನಮ್ಮ ಬಿ ಸಿ ಎಮ್ ಹಾಸ್ಟೆಲು. ಆವಾಗ ಇಷ್ಟೊಂದು ಸೌಂದರ್ಯಯುತವಾಗಿರಲಿಲ್ಲ. ಇಪ್ಪತ್ತು ವರ್ಷಗಳ ನಂತರ, ಈಗ ಇಪ್ಪತ್ತು ವರ್ಷಗಳ ನಂತರ ನೋಡಿದ್ರೆ ಬಹಳ ಇಲ್ಲಿ ಒಳ್ಳೆಯ ಗಿಡ ಮರಗಳು ಬೆಳೆದಿವೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದರಲ್ಲಿ ಮುಂದೆ ಹೋಗಿ ನಂದು ಹನ್ನೆರಡನೇ ರೂಮು. ಬಹಳ ಖುಷಿ ಆಗ್ತಿದೆ. ಇವತ್ತು ಯಾವುದೋ ಒಂದು ಕೆಲಸದ ನಿಮಿತ್ತ ಬಂದಿದೆ, ನೋಡಿದಾಗ ಬಹಳ ಖುಷಿಯಾಯಿತು. ಏನು ಇಲ್ಲಿ ಒಳ್ಳೆಯ ಮರಗಳನ್ನು ಬೆಳೆಸಿದ್ದಾರೆ, ವಾತಾವರಣ ಬಹಳ ತಂಪಾಗಿದೆ, ಬಹಳ ಸುಂದರವಾಗಿ ಕಾಣ್ತಾ ಇದೆ. ಈಗ ಅನ್ನ ಹಾಕ್ತವ್ರನ್ನ ಜೀವ ಇರುವ ತನಕ ನೆನೆಯೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ.